ಚಿಕ್ಕ ಮೂರ್ತಿ, 1.5 ಅಡಿ ಎತ್ತರದ ಮೂರ್ತಿ. ಅದನ್ನು ನಾನು ಹಿಡಿದಿದ್ದೇನೆ. ಬೀಳುವಾಗ ಅಲ್ಲಿದ್ದ ಭಕ್ತರೆಲ್ಲ ತಂದು ಪೇಜಾವರ ಶ್ರೀಗಳ ಕೈಯಲ್ಲಿ ಕೊಟ್ಟರು. ಅವರು ಹಿಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅದು ಒಂದೇ ಇದರಿಂದ ಕಲ್ಲಿನಿಂದ ಮಾಡಿದಂತ ರಾಮ, ಸೀತಾ, ಲಕ್ಷ್ಮಣ, ಹನುಮಂತ ಇಷ್ಟೇ ಎತ್ತರದ ಅದನ್ನಲ್ಲಿ ಪ್ರತಿಷ್ಠೆ ಮಾಡ್ತಾರೆ. ಕೈಯಲ್ಲಿ ಹಿಡಿದಿದ್ದೇನೆ, ಹಿಡ್ಕೊಂಡಿದ್ದೇನೆ, ಅತ್ಯಂತ ಭಾವುಕನಾಗಿ ಅದನ್ನು ಮಾಡಿದ್ದೇನೆ. ಅದಕ್ಕೊಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಸ್ವಾಮಿಯ ಕೈಯಿಂದಲೇ ಅದನ್ನು ನಾವು ಸುರಕ್ಷತೆಗೆ ಆ ದಿವಸ ಇಟ್ಟಿದ್ದೇವೆ.
ಸರ್, ಒಂದು ನನ್ನ ಒಂದು ಒಂದು ಪ್ರಶ್ನೆಗೋಸ್ಕರ, ಅಂದ್ರೆ ನನ್ನ ಒಂದು ಅನಿಸಿಕೆಗೋಸ್ಕರ ನಾನು ಕೇಳ್ತಾ ಇರುವಂಥದ್ದು, ಅಂದ್ರೆ ಈ ಹಿಂದೆ ತಾವುಗಳಲ್ಲಿ ಹೋರಾಟದ ಸಂದರ್ಭಗಳಲ್ಲಿ ಪೂಜೆ ಮಾಡಿದಂತಹ ಮೂರ್ತಿ ಏನಿತ್ತು, ಆ ಮೂರ್ತಿ ಅಲ್ಲಿ ಆರಾಧನೆ ಪಡಲು
ಇಲ್ಲ. ಅದಕ್ಕೆ ಅದು ಚಿಕ್ಕ ಮೂರ್ತಿ, 1.5 ಅಡಿ ಎತ್ತರದ ಮೂರ್ತಿ. ಅದು ಒಂದು ಚಂದ್ರಕಾಂತ ಶಿಲೆಯಲ್ಲಿ ಅದನ್ನು ನಾನು ಹಿಡಿದಿದ್ದೇನೆ.
1.5 ಅಡಿ ಎತ್ತರ,
ಅದು ದಾಂಚ ಬೀಳುವಾಗ ಅಲ್ಲಿದ್ದ ಭಕ್ತರೆಲ್ಲ ತಂದು ಪೇಜಾವರ ಶ್ರೀಗಳ ಕೈಯಲ್ಲಿ ಕೊಟ್ಟರು. ಅವರು ಹಿಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅವರ ಹತ್ತಿರದಲ್ಲಿ ನಾನಿದ್ದೆ. ಅದು ಒಂದೇ ಇದರಿಂದ ಕಲ್ಲಿನಿಂದ ಮಾಡಿದಂಥ ರಾಮ, ಸೀತಾ, ಲಕ್ಷ್ಮಣ, ಹನುಮಂತ ಇಷ್ಟೇ ಎತ್ತರದ ಅದನ್ನಲ್ಲಿ ಪ್ರತಿಷ್ಠೆ ಮಾಡ್ತಾರೆ.
ಅದನ್ನು ಪ್ರತಿಷ್ಠೆ
ಅದನ್ನು ವ್ಯವಸ್ಥಿತವಾಗಿ ಪ್ರತಿಷ್ಠೆ ಮಾಡ್ತಾರೆ. ಬೇರೆ ಒಂದು ಕಡೆ ಅದಕ್ಕೆ ಒಂದು ನೂರಾರು ಗರ್ಭಗೃಹಗಳಿವೆ ಅಲ್ಲಿ. ಆ ಗರ್ಭಗೃಹದಲ್ಲಿ ಅದನ್ನು ಪ್ರತಿಷ್ಠೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಈಗಲೂ ಅದಕ್ಕೆ ಪೂಜೆ ನಡೀತಾ ಇದೆ. ಅದನ್ನೇನು ಡಿಸ್ಕಾರ್ಡ್ ಮಾಡೋದಿಲ್ಲ, ಅಷ್ಟು ಪಾವಿತ್ರತೆ ಅದಕ್ಕೂ ಕೊಡ್ತಾರೆ. ನಡೀತಾ
ಅದು ಮೂರ್ತಿ ಕೂಡ ಅದನ್ನು ಕೂಡ ನೋಡುವ ಯೋಗ
ಬರ್ತದೆ, ಖಂಡಿತ ಬರ್ತದೆ. ಅದನ್ನು ನಾವು ನೋಡಿದ್ದೇವೆ. ದಾಂಚ ಮುಗಿಯುವ ಮೊದಲು 2 ಸರ್ತಿ ನೋಡಿದ್ದೇನೆ ನಾನು. 2 ಬಾರಿ ನೋಡಿದ್ದೇನೆ ದೂರದಿಂದ, ಒಂದು 10-20 ಅಡಿ ದೂರದಿಂದ ಕೈಯಲ್ಲಿ ಹಿಡಿದಿದ್ದೇನೆ, ಹಿಡ್ಕೊಂಡಿದ್ದೇನೆ. ಅತ್ಯಂತ ಭಾವುಕನಾಗಿ ಅದನ್ನು ಮಾಡಿದ್ದೇನೆ. ಅದಕ್ಕೊಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಸ್ವಾಮಿಯ ಕೈಯಿಂದಲೇ ಅದನ್ನು ನಾವು ಸುರಕ್ಷತೆಗೆ ಆ ದಿವಸ ಇಟ್ಟಿದ್ದೇವೆ. ರಾತ್ರಿ ಬಹಳ ತಡರಾತ್ರಿಯಲ್ಲಿ ಅಲ್ಲಿ ಪ್ರತಿಷ್ಠೆ ಆದ, ಯಾಕಂದರೆ ಅದಕ್ಕೆಲ್ಲ ಇಟ್ಟಿಗೆಗಳು ಜೋಡಿಸಿ ತಾತ್ಕಾಲಿಕ ಒಂದು ಪೀಠ ಎಲ್ಲ ಆಗಬೇಕಿತ್ತು. ಅದೆಲ್ಲ ಆದ ನಂತರ ಪ್ರತಿಷ್ಠೆ ಆಯ್ತು ಅದಲ್ಲಿ.
ಓಕೆ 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 ಇದು ನಿಜವಾಗ್ಲೂ ಅದ್ಭುತವಾಗಿರುವಂತಹ ಒಂದು ರೋಮಾಂಚಕಾರಿ ಕ್ಷಣಗಳು, ಅದಕ್ಕಿಂತ ಜಾಸ್ತಿ ಯೋಗ ಭಾಗ್ಯವೂ ಕೂಡ ಹೌದು, ನೋ ಡೌಟ್ ಆ ಒಂದು ವಿಚಾರಗಳಲ್ಲಿ. ಯಾಕಂದ್ರೆ ಆ ಒಂದು ವಿಗ್ರಹ ಸ್ವತಃ ನಮ್ಮ MB Puranik sir ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ. ಜೊತೆಗೆ ಆ ಸಂದರ್ಭಗಳಲ್ಲಿ ಆರಾಧನೆಯನ್ನು ಕೂಡ ಮಾಡಿದ್ದಾರೆ ಪೇಜಾವರ ಶ್ರೀಗಳು ಸೇರಿ. ಅಲ್ಲಿ ಪೂಜ್ಯ ಶ್ರೀಗಳು ಅವರ ನೆನಪು ಯಾವತ್ತೂ ಕೂಡ ನಮ್ಮಲ್ಲಿ ಹಚ್ಚ ಹಸಿರಾಗಿರುತ್ತೆ. ಯಾಕಂದರೆ ಅವರ ಒಂದು ಪ್ರಾಮಾಣಿಕವಾಗಿರುವಂಥ ನೇತೃತ್ವದ ಒಂದು ಹೋರಾಟ ಈ ಸಂದರ್ಭಗಳಲ್ಲಿ ನಾವು ನೆನೆದುಕೊಳ್ಳೇಬೇಕಾಗುತ್ತೆ. ಜೊತೆಗೆ ಈಗಿನ ಪೇಜಾವರ ಶ್ರೀಗಳು ಕೂಡ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸ್ತಾರೆ.